ತರಳಿಮಠ ಶಿವಮಂದಿರದ ಲೋಕಾರ್ಪಣಾ ಸಂದರ್ಭ ಧ್ವಜವನ್ನ ಎತ್ತರಕ್ಕೆ ಗಣ್ಯರು ಸಾನ್ನಿಧ್ಯ ವಹಿಸಿರುವಂತಹ ಶ್ರೀಗಳು ಏರಿ ಎತ್ತರಕ್ಕೆ ಹಿಡಿಯುವುದರ ಮೂಲಕವಾಗಿ ಇದನ್ನ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ನಾವೆಲ್ಲ ಗೌರವಪೂರ್ವಕವಾಗಿ ಅದನ್ನು ಸ್ವೀಕರಿಸೋಣ.
ಓಕೆ ಸರ್.
ಪೂಜ್ಯ ರಾಮಪ್ಪನವರು.
ಯಾಕಂದ್ರೆ ಮಠ ಈಗಾಗಲೇ ಗೋಪಾಲಕೃಷ್ಣ ಅವರು ಹೇಳಿದ್ರು, ಈಗ ಈ ಮಠ ಸ್ವಾಮೀಜಿಗಳು ಇದ್ದರೆ ಈ ಸಮಾಜ ಉದ್ಧಾರ ಆಗೋಲ್ಲ ಅಂತ. ಅದು ಸತ್ವೂ ಹೌದು. ಯಾಕಂದರೆ ಮನೆಯಲ್ಲಿ ಹೇಗೆ ಯಜಮಾನ ಎಷ್ಟು ಚಂದ ಇದ್ದು ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾನೆ, ಆ ಮನೆ ಎಷ್ಟು ಅಭಿವೃದ್ಧಿ ಆಗುತ್ತೋ ಅಂತೂ ಸತ್ ವಿಚಾರ. ಇದಂತೂ ಸತ್ ವಿಚಾರ. ಅವರು ಒಂದು ಕಡೆ ಪಂಪ್ಸೆಟ್ ಕೊಟ್ಟರು, ಫ್ರೀ 10 ಎಕರೆವರೆಗೂ ಕೊಟ್ಟರು. ಇವರು ಒಂದು ಫಾರಂ ನಂಬರ್ 7 ಅಂತ ಕೊಟ್ಟರು. ಆಮೇಲೆ ಬಗುರ್ಕುಂ ಕೊಟ್ಟರು. ಫಾರಂ ನಂಬರ್ 7ಇಂದ ಬಗುರ್ಕುಂ ಬಂದ ಮೇಲೆ ಬಂಗಾರಪ್ಪನವ್ರು ಕಡೀರಿ ಮಾಡಿ ಅಂತ ಅಂದರು. ಅದು ಕಾನೂನು ಮತ್ತೊಂದು ಕಾಯ್ದೆ ನೋಡಲಿಲ್ಲ. ಇವತ್ತೇನಾದ್ರು ನಾವು ಮನುಷ್ಯರಾಗಿದ್ದೀವಿ ಈ ದೇವರು ಅಂತ ಅಂದರೆ ಬಗುರ್ಕುಮಿನ ಮೇಲೆ 10 ಕ್ವಿಂಟಾಲಿಂದ 15 ಕ್ವಿಂಟಾಲ್ ನಮ್ಮ ಭಾಗದಲ್ಲಿ ಬೆಳೀತಾ ಇದ್ದಾರೆ ಅಂದರೆ ನಾವು ಆ ಬಗುರ್ಕುಮಿನಿಂದ ಮತ್ತು ಬಂಗಾರಪ್ಪ ಮತ್ತು ತಿಮ್ಮಪ್ಪನವ್ರ ಹೆಸರು ಹೇಳಬೇಕು. ನಾವೇನು ಮಾಡಿ ಕೊಡೋದೇನಿಲ್ಲ, ನಾವೇನು ಶ್ರಮ ಪಟ್ಟದ್ದೆಲ್ಲ. ನಮಗೆ ಫ್ರೀ ವಿದ್ಯುತ್ ಕೊಟ್ಟಿದ್ರಿಂದ ಎಲ್ಲಿ ಬಗುರ್ಕುಮಿಗೂ ಬೋರ್ವೆಲ್ ಹೊಡೆದು ಅಡಿಕೆ ಗಿಡ ಹಾಕಿದ್ದೆ. ಅದನ್ನು ಉಳಿಸ್ಕೊಡೋದು ಮಾಡೋದು ಶಾಸಕರಿಗೆ ಬಿಟ್ಟದ್ದು, ಸರ್ಕಾರಕ್ಕೆ ಬಿಟ್ಟದ್ದು. ಈಗಾಗಲೇ ನಾವು ಇವ್ರನ್ನ ಆರಿಸಿ ಕಳಿಸ್ತೀವಿ, ಇದನ್ನೆಲ್ಲ ಉಳಿಸ್ಕೊಡಿ ಅಂತೇಳಿ. ಆದರೆ ಇವತ್ತು ನಾವು ಮನುಷ್ಯರಾಗಿದ್ದೀವಿ ಅಂದರೆ ಬಗುರ್ಕುಂ ಜಮೀನು ಮತ್ತು ಫಾರಂ ನಂಬರ್ 7. ಇವತ್ತು ವಿದ್ಯೆ ಕಡೆ ನಾವು ಹೆಚ್ಚು ಗಮನ ಕೊಡಬೇಕು. ನಮ್ಮಲ್ಲಿ ಹಿಂದೆ ವಿದ್ಯೆ ಅಂದರೆ ಮಾಡೋಕ್ಕಾಗ್ತಿರಲಿಲ್ಲ, ಓದ್ಸೋಕ್ಕೆ ದುಡ್ಡಿರಲಿಲ್ಲ, ಬಟ್ಟೆ ಹಾಕಕ್ಕೆ ದುಡ್ಡಿರಲಿಲ್ಲ. ಅಂಥ ಸಂದರ್ಭ, ಅಂಥ ಸಮಾಜ ಇದು, ಅಷ್ಟು ಹಿಂದುಳಿದ ಸಮಾಜ. ನಾವೇನಾದ್ರು ಹಳೆ ಪಕೀರರು ಅಂತ ಏನು ಹಿಂದೆ ಹೇಳಿದ್ರು, ಹಳೆ ಪಕೀರೇ ಇವರು. ಈಗಲೇನು ಹಳೆ ಪಕೀರು ಅಂತ ಅನ್ಸ್ಕೊಳ್ಳೋಲ್ಲ, ಏನು ಅಂತ ಬೈತೀವಿ ನಾವು, ಆ ಮಟ್ಟ ಬಂದಿದ್ದೀವಿ ನಾವು. ಯಾಕಂದರೆ ಆ ಒಂದು ಚಂದ ನಾವು ಹಿಂದೆ ಬಟ್ಟೆ ಉಟ್ಟದ್ದೇ ಕಡಿಮೆ. ನಮ್ಮ ಬದುಕೆಲ್ಲ ಹೊಲ ಮನೆ, ಮೀನು ಹಿಡಿಯೋದು, ಕಾರಡಿ ಹಿಡಿಯೋದು, ಬೇಟೆ ಮಾಡೋದ್ರೊಳಗೆ ಸಮಯ ಹೋಗೋದು. ಆದರೆ ಇವತ್ತು ಆ ಕಾಲ ಇಲ್ಲ. ಏನು ಹೋಯ್ತು ಅಂದರೆ ಈ ಕಾನೂನು ಕಟ್ಲೆಯಿಂದ, ಈ ಕಾನೂನು ಕಟ್ಲೆ ಮಾಡೋರು ಮೇಲ್ಮಟ್ಟದಲ್ಲಿ ಇದ್ಕೊಂಡು ಶಾಸನ ಮಾಡಿ ನಮ್ಮನ್ನೆಲ್ಲ ಅಧೋಗತಿ ತಂದರೆ ಅದನ್ನು ಉಳ್ಸೋಕ್ಕಾಗಲ್ಲ. ಅದಕ್ಕೆ ಶಾಸಕರುಗಳು ಸರ್ಕಾರದ ನೆಲದಲ್ಲಿ ತಂದು ಇದನ್ನು ಬಗುರ್ಕುಂ ಮತ್ತು ಇನ್ನೂ 7 ಇದ್ದಾವೆ, ಇನ್ನೂ ಅನೇಕ ಸಮಸ್ಯೆ
ಶ್ರೀ ರಾಮಪ್ಪನವರ ಹಸ್ತದ್ವಾರ ಅದನ್ನ ತರಳಿ ಸಂಸ್ಥಾ ಮಠದ ಪದಾಧಿಕಾರಿಗಳು ಸ್ವೀಕರಿಸಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ.
ಜಡಜನೇತ್ರೆ ಜಗದ ಪಡೆದು ನಿನ್ನ ಪೂರ್ಣ ವಿವರ ಮನವು ತನ್ಮಯ. ಪಡೆದು ನಿನ್ನ, ಪಡೆದು ನಿನ್ನ, ಪಡೆದು ನಿನ್ನ ಪೂರ್ಣ ವಿವರ ಮನವು ತನ್ಮಯ.